ಹ್ಮ್. ಇಪ್ಪತ್ತೊಂಬತ್ತು. ಸರ್ವಭೂತಸ್ಥಂ ಆತ್ಮಾನಂ
ಪರಮ
ಸರ್ವಭೂತಾತ ಆತ್ಮಾನಂ ಸರ್ವಭೂತಾನಿ
ಮಾನ
ಸರ್ವಭೂತಾನಿ ಚಾತ್ಮನಿ
ಚ ಸರ್ವಭೂತಾನಿ ಚಾತ್ಮನಿ
ಸರ್ವಭೂತಾನಿ ಆತ್ಮನಿ
ಈಕ್ಷತೆ ಯೋಗಯುಕ್ತಾತ್ಮ
ಶಿಕ್ಷತೆ ಯೋಗಯುಕ್ತಾತ್ಮ
ಯೋಗಯುಕ್ತಾತ್ಮ
ಸರ್ವತ್ರ ಸಮದರ್ಶನ.
ಸರ್ವತ್ರ ಸರ್ವದರ್ಶನ.
ಸರ್ವಜ್ಞ ಸರ್ವಜ್ಞ
ಹ್ಮ್.
ಸರ್ವಭೂತಾತ್ಮ ಆತ್ಮಾನಂ
ಸರ್ವಭೂತಸ್ಥಂ ಸರ್ವಭೂತ ಆತ್ಮಾನಂ
ಸರ್ವಭೂತಾನ ಆತ್ಮನ
ಸರ್ವಭೂತಾನಿ ಚಾತ್ಮನಿ
ಚಾತ್ಮನಿ
ಸರ್ವಭೂತಾನಿ ಚ ಆತ್ಮನಿ
ಈಕ್ಷತೆ ಯೋಗಯುಕ್ತಾತ್ಮ ಸರ್ವತ್ರ
ಈಕ್ಷತೆ ಯೋಗಯುಕ್ತಾತ್ಮ
ಯೋಗಯುಕ್ತಾತ್ಮ ಸರ್ವ ತತ್ವ
ಸಮದರ್ಶನಃ.
ಸರ್ವತ್ರ ಸಮದರ್ಶನ.
ಸಮದರ್ಶನ.
ಸರ್ವಭೂತಸ್ಥಂ ಎಲ್ಲ ಜೀವಿಗಳಿಗೂ ಇರುವ ಆತ್ಮನ ಪರಮಾತ್ಮನನ್ನು
ಸರ್ವಭೂತತ್ವಂ ಎಲ್ಲ ಜೀವಿಗಳಿಗೂ ಇರುವ ಆತ್ಮನ ಪರಮಾತ್ಮನನ್ನು
ಪರಮಾತ್ಮನನ್ನು.
ಸರ್ವ ಎಲ್ಲ ಭೂತಾನಿ ಜೀವಿಗಳನ್ನು ಚ ಕೂಡ ಆತ್ಮಾನಿ ಆತ್ಮನಲ್ಲಿ ಈಕ್ಷತೆ ನೋಡುತ್ತೇನೆ.
ಸರ್ವ ಎಲ್ಲ ಭೂತಾನಿ ಜೀವಿಗಳನ್ನು ಚ ಕೂಡ ಆತ್ಮಾನಿ ಆತ್ಮನಲ್ಲಿ ಈಕ್ಷತೆ ನೋಡುತ್ತೇನೆ.
ಯೋಗಯುಕ್ತಾತ್ಮ ಕೃಷ್ಣ ಪ್ರಜ್ಞೆಯಲ್ಲಿ ಯುಕ್ತನಾಗಿರುವನು ಸರ್ವತ್ರ ಎಲ್ಲ ಕಡೆಗಳಲ್ಲಿಯೂ ಸಮದರ್ಶನ ಸಮಾನವಾದ ನೋ ನೋಟವುಳ್ಳ.
ಯೋಗಯುಕ್ತಾತ್ಮ ಕೃಷ್ಣ ಪ್ರಜ್ಞೆ ಯುಕ್ತನಾಗಿರುವನು ಸರ್ವತ್ರ ಎಲ್ಲ ಕಡೆಗಳ ಸಮದರ್ಶ ಅವನು ನೋಟವುಳ್ಳ. ಅನುವಾದ ಕೊಟ್ಟವರು ಶ್ರೀ ಜೈ.
ಭಕ್ತಿವೇದಾಂತ ಪ್ರಭುಪಾದ ಕಿ ಜೈ.
ನಿಜವಾದ ಯೋಗವು ಎಲ್ಲ ಜೀವಿಗಳಲ್ಲಿ ನನ್ನನ್ನು ಕಾಣುತ್ತಾನೆ ಮತ್ತು ನನ್ನಲ್ಲಿ ಎಲ್ಲ ಜೀವಿಗಳನ್ನು ಕಾಣುತ್ತೇನೆ. ವಸ್ ವಾಸ್ತವವಾಗಿ ಆತ್ಮಸಾಕ್ಷಾತ್ಕಾರವನ್ನು ಪಡೆದ ಮನುಷ್ಯನು ಪರಮ ಪ್ರಭುವಿನಿಂದ ಎಲ್ಲನ್ನೇ ಎಲ್ಲೆಲ್ಲಿಯೂ ಕಾಣುತ್ತಾನೆ.
ವಾಸ್ತವವಾಗಿ ಕಾಣುತ್ತಾನೆ. ಕೃಷ್ಣ ಪ್ರಜ್ಞೆ ಇರುವ ಯೋಗಿಯ ಪರಿಪೂರ್ಣ ದೃಷ್ಟಾಷ್ಟನು, ಏಕೆಂದರೆ ಅವನು ಪರಮ ಪ್ರಭುವಾದ ಕೃಷ್ಣ ಪರಮಾತ್ಮನಾಗಿ ಎಲ್ಲರ ಹೃದಯಗಳಲ್ಲಿ ನೆಲೆಸಿರುವುದನ್ನು ಕಾಣುತ್ತಾನೆ. ಈಶ್ವರಂ ಭೂತಾನಾಂ ಭೂತೇಶ್ವ ಚ ತಿಷ್ಠತಿ. ಭಗವಂತನು ತನ್ನ ಪರಮಾತ್ಮ ರೂಪದಲ್ಲಿ ಒಂದು ನಾಯಿಯ ಹೃದಯದಲ್ಲೂ ಒಬ್ಬ ಬ್ರಾಹ್ಮಣ ಹೃದಯದಲ್ಲೂ ನೆಲೆಸಿರುತ್ತಾನೆ. ಪರಿಪೂರ್ಣ ಯೋಗಿಗಳಿಗೆ ಭಗವಂತ ನಿರಂತರವಾಗಿ ಅಲೌಕಿಕವಾದನು ಮತ್ತು ನಾಯಿಯಾಗಲಿ ಬ್ರಾಹ್ಮಣನಾಗಲಿ ಇರುವುದರಿಂದ ಅವನು ಬೌದ್ಧಿಕವಾಗಿ ಬಾಧಿತನಾಗುವುದಿಲ್ಲ ಎನ್ನುವುದು ತಿಳಿಯುತ್ತದೆ. ಇದು ಭಗವಂತನ ಪರಮ ತಟಸ್ಥ ವ್ಯಕ್ತಿಗತ ಆತ್ಮವು ವ್ಯಕ್ತಿಯ ಹೃದಯದಲ್ಲಿ ನೆಲೆಸಿರುತ್ತದೆ, ಆದರೆ ಅದು ಎಲ್ಲ ಹೃದಯಗಳಲ್ಲಿ ಇರುವುದಿಲ್ಲ. ವೈಯಕ್ತಿಕ ಆತ್ಮಕ್ಕೂ ಪರಮಾತ್ಮನಿಗೂ ಇದೇ ವ್ಯತ್ಯಾಸ. ವಾಸ್ತವವಾಗಿ ಯೋಗಾಭ್ಯಾಸದಲ್ಲಿ ಎಲ್ಲವನ್ನು ಇದನ್ನು ಅಷ್ಟು ಸ್ಪಷ್ಟವಾಗಿ ಕಾಣಲಾರ. ಕೃಷ್ಣ ಪ್ರಜ್ಞೆಯಲ್ಲಿರುವ ಮನುಷ್ಯರು ಆಸ್ತಿಕ ಹೃದಯದಲ್ಲಿ ನಾಸ್ತಿಕನ ಹೃದಯದಲ್ಲಿ ಕೃಷ್ಣನನ್ನು ಕಾಣಬಲ್ಲ. ಸ್ಮೃತಿ ಇರುವುದನ್ನು ದೃಢಪಡಿಸಲಾಗಿದೆ. ಅತಥ್ಯಾಚ ಮೃತ್ಯಾಚ ಆತ್ಮ ಹಿ ಪರಮೋ ಹರಿಹ. ಭಗವಂತನ ಎಲ್ಲ ಜೀವಿಗಳ ಆಕಾರನಾದ್ದರಿಂದ ಅವನು ತಾಯಿಯಂತೆ ಮತ್ತು ಪಾ ಪಾಲಕನಂತೆ. ತಾಯಿ ಬೇರೆ ಬೇರೆ ಬಗೆಯ ಮಕ್ಕಳಿಗೆ ಹೇಗೆ ತಟಸ್ಥಳೋ ಹಾಗೆ ಪರಮಪಿತನು ಅಥವಾ ಮಾತೆಯು ತಟಸ್ಥ. ಇದರ ಪರಿಣಾಮವಾಗಿ ಪರಮಾತ್ಮನು ಸದಾ ಪ್ರತಿಯೊಂದು ಜೀವಿಯಲ್ಲೂ ಇದ್ದಾನೆ. ಅಲ್ಲದೆ ಬಾಹ್ಯದಲ್ಲಿ ಪ್ರತಿಯೊಂದು ಜೀವಿ ಭಗವಂತನ ಶಕ್ತಿಯಲ್ಲಿ ನೆಲೆಗೊಂಡಿದೆ. ಏಳನೇ ಅಧ್ಯಾಯದಲ್ಲಿ ವಿವರಿಸಲಾಗಿದೆ. ಭಗವಂತನಿಗೆ ಮುಖ್ಯವಾಗಿ ಎರಡು ಶಕ್ತಿಗಳಿವೆ. ಆಧ್ಯಾತ್ಮಿಕ, ಅದು ಶ್ರೇಷ್ಠವಾದದ್ದು, ಮತ್ತು ಐಹಿಕವಾದ ಅಥವಾ ಕೆಳಮಟ್ಟದ ಶಕ್ತಿಗಳು. ಜೀವಿಯು ಶ್ರೇಷ್ಠ ಶಕ್ತಿಯು ಭಾಗವು ಅದರ ಕೆಳಮಟ್ಟದ ಶಕ್ತಿಯಿಂದ ಬದ್ಧವಾಗಿರುತ್ತದೆ. ಜೀವಿ ಸದಾ ಭಗವಂತನ ಶಕ್ತಿಯಲ್ಲಿದ್ದಾನೆ. ಪ್ರತಿಯೊಂದು ಜೀವಿಯು ಒಂದಲ್ಲ ಒಂದು ರೀತಿಯಲ್ಲಿ ಭಗವಂತನ ನೆಲೆಯಲ್ಲಿದ್ದಾನೆ. ಯೋಗಿಯು ಎಲ್ಲರನ್ನು ಒಂದೇ ಸಮನೆ ಕಾಣುತ್ತಾನೆ, ಏಕೆಂದರೆ ಎಲ್ಲ ಜೀವಿಗಳು ಕರ್ಮಫಲಕ್ಕನುಗುಣವಾಗಿ ಬೇರೆ ಬೇರೆ ಸ್ಥಾನಗಳಲ್ಲಿದ್ದರೂ ಅವರೆಲ್ಲ ಸನ್ನಿವೇಶಗಳಲ್ಲಿಯೂ ಭಗವಂತನ ಸೇವಕರಾಗಿಯೇ ಇರುತ್ತಾರೆ ಎನ್ನುವುದು ಆತನು ಕಾಣುತ್ತಾನೆ. ಐಹಿಕ ಶಕ್ತಿಯಲ್ಲಿದ್ದಾಗ ಐಹಿಕ ಜೀವಿಯು ಇಂದ್ರಿಯಗಳ ಸೇವೆ ಮಾಡುತ್ತಾನೆ. ಆಧ್ಯಾತ್ಮಿಕ ಶಕ್ತಿಯಲ್ಲಿದ್ದಾಗ ಅವನು ಭಗವಂತನನ್ನು ನೇರವಾಗಿ ಸೇವೆ ಮಾಡುತ್ತಾನೆ. ಹೇಗೇ ಆದರೂ ಜೀವಿ ಭಗವಂತನ ಸೇವಕ. ಆ ಸಮಾನತೆಯ ದೃಷ್ಟಿಯು ಕೃಷ್ಣ ಪ್ರಜ್ಞೆಯ ಮನುಷ್ಯನಿಗೆ ಪರಿಪೂರ್ಣವಾಗುತ್ತದೆ.
ಇನ್ನೊಂದು ಐತೆ, ಎರಡು ಪೇಜ್ ಐತೆ.
ಯಾರು ಅಷ್ಟು ಜೋರಾಗಿ ಆಡಿಟ್ಟಿರೋದು ಮೇಲೆನಾ?
ಅಯ್ಯಪ್ಪ ಭಜನೆ ಮಾಲೆ ಹಾಕ್ಕೊಂಡವ್ರೆ.
ಅಯ್ಯಪ್ಪ ಅಯ್ಯಪ್ಪನವರು ಮಾಲೆ ಹಾಕೊಂಡ.
ಬೆಳಗ್ಗೆ ಬರ್ತಾರೆ ಭಜನೆ ರಾಮದೇವ್ರ ಗುಡಿಗೆ ಇಸ್ಕಾನ್ ಅವರು.
ಎಲ್ಲ ದೇವಸ್ಥಾನಕ್ಕೆ ಬರ್ತಾರೆ. ಹೌದು, ಬರ್ತಾರೆ. ಇವಾಗ ಇದಲ್ಲಮ್ಮ ಧನುರ್ಮಾಸ, ಧನುರ್ಮಾಸ.
ಭಗವಂತನ ಪ್ರಜ್ಞೆ ಅಲ್ಲ.
ಗೊತ್ತಿಲ್ಲಪ್ಪ, ಮಾಡಲ್ಲ ಅಂತ ಕಾಣ್ತದೆ.
ಏನು?
ಅದು ದೊಡ್ಡಪ್ಪನ ಊಟ ಮಾಡ್ತಾರೆ ಅಂತ ಕೇಳ್ತಾರೆ.
ನೀವೆಲ್ಲ ಹೋಗಲ್ಲ ಪ್ರಭು ಬೆಳಗ್ಗೆ ಹೋಗ್ತೀರಾ?
ಹೋಗ್ತೀನಿ, ನಾನು ಹೋಗ್ತೀನಿ. ಇವತ್ತು ಇವತ್ತಿಂದ ಹೋಗ್ತಾ ಇದ್ದೀನಿ.
ಹೋಗ್ತೀರಾ? ಹೌದಾ?
ನಗರ ಕೀರ್ತನೆ ಗೊತ್ತೀಯಾ?
ಹಾಂ,
ಯಾರ ಜೊತೆಲೆ?
ಯಾವ
ಅಲ್ಲೊಂದು ಅಲ್ಲೊಂದು ಗ್ಯಾ ಇದೈತೆ, ಟೀಮ್ ಐತೆ.
ಓ, ಅದೇ ಶ್ರೀನಿವಾಸ ಪ್ರಭುದಾ?
ಹಾಂ,
ಅಲ್ಲಿ
ಹಾಂ ಹಾಂ,
ಇನ್ನೊಬ್ಬ ಶ್ರೀನಿವಾಸ ಪ್ರಭು
ಇನ್ನು ಅವ್ರು ಬೇರೆ, ಅವ್ರು ಬೇರೆ.
ಅದೇ ತಾಯಪ್ಪ ಚೌಟ್ರಿ ಅವರು.
ಹ್ಞೂ. ಓಂ ಅಜ್ಞಾನತಿಮಿರಂಧಸ್ಯ ಜ್ಞಾನಾಂಜನಾಶಲಾಕಯ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ.
ಜ್ಞಾನಾತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತೇನ ತಸ್ಮೈ ಶ್ರೀ ಗುರುವೇ ನಮಃ.
ತಸ್ಮೈ ಜೈ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ.
ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.
ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಸೊ ಈ ಎರಡು ಶ್ಲೋಕದಲ್ಲಿ ಭಗವಂತ ಪರಮಾತ್ಮ ಎಲ್ಲರ ಹೃದಯದಲ್ಲಿ ನೆಲೆಗೊಳಿಸಿದ್ದಾನೆ.
ಹಾಂ ಹ್ಞೂ
ನಾಯಿಯ ಹೃದಯದಲ್ಲಿ ಇದ್ದಾರೆ, ಮತ್ತು ಮನುಷ್ಯನ ಹೃದಯದಲ್ಲಿ ಭಗವಂತ ಇದ್ದಾನೆ. ಎಲ್ಲ ಜೀವಿಗಳ ಹೃದಯದಲ್ಲಿ ಭಗವಂತ ನೆಲೆಸಿದ್ದಾಗ ನೆಲೆಸಿ ನೆಲೆಸಿರುವುದನ್ನು ಕಾಣುತ್ತಾನೆ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಈಶ್ವರ ಸರ್ವಭೂತಾನಾಂ ಹೃದಯೇಶು ಅರ್ಜುನ ತಿಷ್ಠತಿ ಅಂತ ಹೇಳ್ತಾ ಇದ್ದಾರೆ. ಸದಾ ಯೋಗಾಭ್ಯಾಸದಲ್ಲಿ ಇಪ್ಪತ್ತೆಂಟನೇ ಶ್ಲೋಕ ನೋಡೋಣ. ಸದಾ ಯೋಗಾಭ್ಯಾಸದಲ್ಲಿ ನಿರತನಾದ ಆತ್ಮ ಸಂ ಸಂಯಮಿಯಾದ ಯೋಗಿಯು ಎಲ್ಲ ಐಹಿಕ ಕಲ್ಮಶದಿಂದ ಮುಕ್ತನಾಗಿ ಭಗವಂತನ ಅಲೌಕಿಕ ಪ್ರೇಮ ಸೇವೆಯಲ್ಲಿ ಪರಿಪೂರ್ಣ ಸುಖದ ಅತ್ಯುನ್ನತ ಹಂತವನ್ನು ತಲುಪುತ್ತಾನೆ.
ತಲುಪುತ್ತಾನೆ.
ಅಂದರೆ ಇಲ್ಲಿ ಉತ್ತಮವಾದ ಯೋಗಿ ಅಂದರೆ ಪ್ರಭುಪಾದರ ಭಾಷೆಯಲ್ಲಿ ಉತ್ತಮವಾದ ಭಕ್ತ ಭಕ್ತ ಅಂತ ಅರ್ಥ.
ಹಾಂ ಹಾಂ ಹಾಂ
ಆತ್ಮ ಸಾಕ್ಷಾತ್ಕಾರ ಪಡೆದ ಭಕ್ತ
ಹಾಂ
ಎಲ್ಲ ಯೋಗಾಭ್ಯಾಸದಲ್ಲಿ ನಿರತರಾಗ್ತಾನೆ. ನಿರತರಾಗಿ ಅಸ ಯೋಗಿ ಎಲ್ಲ ಐಹಿಕ ಕಲ್ಮಶದಿಂದ ಮುಕ್ತನಾಗ್ತಾನೆ ಅಂತ ಅರ್ಥ.
ಹಾಂ
ಅಂದರೆ ಆತ್ಮ ಸಾಕ್ಷಾತ್ಕಾರ ಪಡೆದವನು ಭಗವಂತನ ಭಕ್ತಿ ಸೇವೆಯಲ್ಲಿ ಯಾವಾಗಲೂ ನಿರಂತರವಾಗಿ ನೆಲೆಕೊಳ್ತಾ ಇದ್ದಾನೆ ಅಂತ ಅರ್ಥ.
ಹಾಂ
ಏನಂದರೆ ಯಾವಾಗಲೂ ಭಗವಂತನ ಸೇವೆಯಲ್ಲಿ ಇರ್ತಾನೆ ಅಂತ ಅರ್ಥ.
ವಿಚಾರ.
ಪ್ರತಿನಿತ್ಯ ಭಗವಂತನ ಸೇವೆಯಲ್ಲಿ ಇರ್ತಾನೆ. ಈಗ ಪ್ರಭುಪಾದರು ನೋಡಿ, ತನ್ನ ಇಡೀ ಜೀವನ ಗೃಹಸ್ಥ ಜೀವನ ಆದಮೇಲೆ ಪ್ರತಿ ಕ್ಷಣ ಪ್ರತಿ ನಿಮಿಷ ಏನು ಮಾಡ್ತಾಯಿದ್ರು?
ಹಾಂ ಹಾಂ
ಪ್ರಚಾರ ಮಾಡ್ತಾಯಿದ್ರು, ಇಲ್ಲಾಂದರೆ ಬುಕ್ಸು ಅನುವಾದ ಮಾಡ್ತಾಯಿದ್ರು, ಪುಸ್ತಕ ಅನುವಾದ ಮಾಡ್ತಾಯಿದ್ರು, ಇಲ್ಲಾಂದರೆ ಪ್ರಚಾರಕ್ಕೆ ಹೋಗ್ತಾಯಿದ್ರು.
ಹಾಂ ಹಾಂ
ಯಾವುದೇ ಒಂದು ಸೇ ಯಾವುದೋ ಒಂದು ಸೇವೆಯಲ್ಲಿ ಅವರು ಭಗವಂತನ ಸೇವೆಯಲ್ಲಿ ನೆಲೆಗೊಳಿಸ್ಕೊಂಡು ಅವರು ಯುಕ್ತರಾಗ್ತಾಯಿದ್ರು.
ಹ್ಞೂ ಹ್ಞೂ
ಆ ಥರ ಉತ್ತಮವಾದ ಯೋಗಿ ಒಂದು ಅಲೌಕಿಕ ದೇವ ಪ್ರೇಮ ಸೇವೆಯಲ್ಲಿ, ಪ್ರೇಮ ಸೇವೆ ಅಂದರೆ ಭಕ್ತಿ ಸೇವೆಯಲ್ಲಿ ಒಂಬತ್ತು ಸ್ಟೇಜಸ್ ಇದೆ.
ಹಾಂ ಹಾಂ
ಆದೋ ಶ್ರದ್ಧಾ, ಸಾಧು ಸಂಘ, ಭಜನ ಕ್ರಿಯಾ, ಅನರ್ಥ ನಿವೃತ್ತಿ, ನಿಷ್ಠ, ಆಸಕ್ತಿ, ರುಚಿ, ಭಾವ, ಪ್ರೇಮ.
ಹಾಂ
ಪ್ರೇಮ ಬಂದು ಹೈಯೆಸ್ಟು.
ಹಾಂ
ಅಂದರೆ ಗೋಪಿಯರು ಯಾವ ಥರ ಭಕ್ತಿ ಸೇವೆ ಮಾಡ್ತಾಯಿದ್ರು ಅಂಥ ಭಕ್ತಿ ಸೇವೆ ಯಾರು ಮಾಡ್ತಾರೋ ಅವರು ಈ ಕಲ್ಮಶದಿಂದ ಬಿಡುಗಡೆ ಆಗ್ತಾರೆ ಅಂತ ಹೇಳ್ತಾರೆ.
ಭಕ್ತಿ ಸೇವೆ. ಹಾಂ
ಭೌತಿಕವಾದ ಕಲ್ಮಶದಿಂದ ಬಿಡುಗಡೆ ಆಗ್ತಾರೆ.
ಇಂಥ ಬಿಡುಗಡೆ. ಹ್ಞೂ
ಸುಖದ ಅತ್ಯುನ್ನತ ಹಂತವನ್ನು, ಶಾಶ್ವತವಾದ ಸಂತೋಷನೂ ಪಡೀತಾರೆ.
ಪಡಿತಾರೆ. ಹಾಂ
ಇಲ್ಲಿ ನಾವು ಸಂತೋಷ ಪಡಿತಾ ಇದ್ದೀರಿ, ಆದರೆ ಅದು ಶಾಶ್ವತ ಅಲ್ಲ.
ಅಲ್ಲ,
ಈಗ ಸಂತೋಷವಾಗಿರುತ್ತೆ, ಇನ್ನೊಂದು ಇನ್ನೊಂದು ಒನ್ ಅವರ್ ಅದೇ ದುಃಖ ಏನೋ ರೆಡಿಯಾಗಿರುತ್ತೆ ನಮಗೆ.
ಸ್ವಲ್ಪ ದುಃಖ. ಇನ್ನೊಂದು ದುಃಖ.
ಯಾವುದೋ ಒಂದು ಫೋನ್ ಕಾಲ್ ಬರುತ್ತೆ, ಯಾರೋ ಒಬ್ಬರು ಬರ್ತಾರೆ, ಏನೋ ಹೇಳ್ತಾರೆ, ಯಾವುದೋ ಒಂದು ನಡೀತಾ ಇರುತ್ತೆ.
ಏನೋ ಒಂದು ಅಷ್ಟೇ. ಹ್ಞೂ
ಆದರೆ ಉತ್ತಮವಾದ ಭಕ್ತರು, ಉತ್ತಮವಾದ ಯೋಗಿ ಏನು ಮಾಡ್ತಾರೆ ಅಂದರೆ, ಯಾವುದೇ ಒಂದು ದುಃಖ ಬರಲಿ, ಯಾವುದೇ ಒಂದು ಸಂತೋಷ ಬರಲಿ,
ಹಾಂ
ತಲೆ ಹಾಕೊಳ್ಳಲ್ಲ.
ಇದು ಎರಡರಲ್ಲಿ ದ್ವಂದ್ವಕ್ಕೆ ಅವರು ಮೋಹಿತರಾಗಲ್ಲ.
ಹಾಂ, ಆಧ್ಯಾತ್ಮಿಕ ಲೋಕದಲ್ಲಿ
ದ್ವಂದ್ವಕ್ಕೆ ಮೋ
ಹಾಂ
ಅವರು
ಅಲೌಕಿಕ ಪ್ರೇಮ ಸೇವೆಯಲ್ಲಿರ್ತಾರೆ.
ಓ ಹಾಂ
ಅಂದರೆ ಲೌಕಿಕವಾದ ಪ್ರಪಂಚದಲ್ಲಿ ಯಾವುದೇ ಒಂದು ಅವ್ರಿಗೆ ಸಂಪರ್ಕ ಇದ್ರೇನು ಅದನ್ನು ಸಂಪರ್ಕ ಇಲ್ಲದಿದ್ದ ಇಲ್ಲದಿದ್ದಂಗೆ ಮಾಡ್ಕೊತಾರೆ ಅವರು.
ಹಾಂ ಸರಿ ಮಾಡ್ಕೊಳ್ಳಿ.
ಅದಕ್ಕೆ ತುಂಬ ಜನ ಏನು ಮಾಡ್ತಾರೆ ಅಂದರೆ ದೇವಸ್ಥಾನದಲ್ಲಿ ಹೋಗಿ ಸೇವೆ ಮಾಡ್ಕೊಳ್ಳೋದು ಶುರು ಮಾಡ್ಕೊಂಡ್ಬಿಡ್ತಾರೆ.
ಹಾಂ
ಇಲ್ಲ ಅವರ ಆ ಸ್ವ ಸ್ವಧಾಮದ ಬಿಟ್ಟು ಬೇರೆ ಗ್ರಾಮಕ್ಕೆ ಹೊರಟೋಗ್ಬಿಡ್ತಾರೆ, ಬೇರೆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬೇರೆ ಕಡೆ ಹೊರಟೋಗ್ಬಿಡ್ತಾರೆ.
ಹಾಂ ಹೊರ್ಟೋಗ್ತಾರೆ, ದೇವಸ್ಥಾನಕ್ಕೆ ಹೋಗ್ತಾರೆ.
ಬೇರೆ ಅಲ್ಲಿದ್ದರೆ ಏನಾದರೂ ಯಾರಾದರೂ ಬರ್ತಾ ಬರ್ತಾ ಇರ್ತಾರೆ, ಕೇಳ್ತಾ ಇರ್ತಾರೆ, ಬನ್ನಿ ಅಂತಾರೆ, ಏನೋ ಒಂದು ಹೇಳ್ತಾ ಇರ್ತಾರೆ.
ಆವಾಗ ಬರ್ತಾ ಇಲ್ಲ ಅವಾಗ. ಏನೋ ಒಂದು ನಡೀತಾ ಇರ್ತಾ. ಹ್ಞೂ.
ಕೆಲವರೆಲ್ಲ ಫೋನೇ ನಮ್ಮ ನಂಬರೇ ಚೇಂಜ್ ಮಾಡ್ಬಿಡ್ತಾರೆ.
ಹಾಂ.
ಫೋನ್ ಮಾಡ್ತಾರೆ ಈಗ ಈಗ ಸದ್ಯ ಈಗ ಈ ಭೌತಿ ಈ ನವೀನ ಕಾಲದಲ್ಲಿ ಏನು ಮಾಡ್ತಾರೆ, ಬ ಫೋನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಫೋನೇ ಕಟ್ ಮಾಡಿಬಿಡ್ತಾರೆ.
ಹಾಂ. ಅದೇ.
ಯಾಕಂದರೆ ಫೋನ್ ಇದ್ದರೆ ಮಾತಾಡ್ತಾ ಇರ್ತಾರೆ, ಮತ್ತೆ ಬಾ ಅಂತ ಹೇಳ್ತಾರೆ, ಮತ್ತು ನಂಗೆ ಅವ್ರಿಗೂ ಹುಷಾರಿಲ್ಲ, ಇವ್ರಿಗೂ ಹುಷಾರಿಲ್ಲ, ಇವ್ರು ನೋಡಬೇಕು ಅವ್ರು ನೋಡಬೇಕು,
ಹಾಂ, ಹೌದು.
ಕಾಲ್ ಬಂದಾಗ ಕಟ್ ಮಾಡ್ಬಿಡ್ತಾರೆ.
ಆ ಕಷ್ಟ ಆ ಅಲ್ಲ ಸಿಕ್ ನಂಬರೇ ಚೇಂಜ್ ಮಾಡಿಬಿಡ್ತಾರೆ
ನೋಡಿ,
ಕೆಲವರು. ತುಂಬ
ಬೇಕಾಗಿರೋ ದೇವಸ್ಥಾನ ಮಾಡ್ತಾರ.
ಅದಕ್ಕೆ ಸಿಮ್ ಬೇರೆ ತಗೋಬೇಕು ತಾನೆ?
ಬಾ ಸಿಮ್ ಬೇರೆ ತೊಗೊಂಡ್ಬಿಡ್ತಾರೆ.
ಹಾ.
ಭಗವಂತನ ಸೇವೆಯಲ್ಲಿ ತುಂಬ ತೀವ್ರತೆ ಇರೋರು ತೀವ್ರತೆ ಇರೋರು ಆ ಥರ ಮಾಡ್ತಾರೆ.
ತೊಡಗಿರೋರು ಇರೋರು. ಹ್ಞೂ.
ಯಾಕಂದರೆ ಅಲ್ಲಿ ಈ ಒಂದು ಲೌಕಿಕವಾದ ಪ್ರಪಂಚದಲ್ಲಿ ನಾವು ಬೇಡ ಅಂತ ಹೇಳೋಕ್ಕಾಗಲ್ಲ, ಬರಲ್ಲ ಅಂತ ಹೇಳೋಕ್ಕಾಗಲ್ಲ.
ಯಾವ
ಹೊರಗಡೆ ಹೋಗಿದ್ರು ಬಾ ಪರವಾಗಿಲ್ಲ, ನೀನು ಬರ್ಬೇಡ, ಅಲ್ಲಿ ಇರಬೇಡ ಬಾ ಅಂತ ಹೇಳ್ತಾರೆ.
ಹೌದು.
ನಮಗೇನು ಮಾಡುತ್ತೆ, ನಮಗೇನಾಗುತ್ತೆ, ಆ ಇದಿರುತ್ತಲ್ಲ, ಮಮತೆ ಇರುತ್ತೆ, ಅಟ್ಯಾಚ್ಮೆಂಟ್ ಇರುತ್ತೆ, ಹೆಂಗಿದ್ರು ಅಯ್ಯೋ ಪಾಪ ಅಂತ ನಮ್ಗೆ ಅನ್ಸ್ಬಿಡುತ್ತೆ, ಮತ್ತೆ ನಾವು ವಾಪಸ್ ಬಂದ್ಬಿಡ್ತೀವಿ.
ಮಮತೆ, ಹ್ಞೂ, ಇರ್ತೈತೆ.
ಸೊ ಅಲ್ಲಿಂದ ಹೋಗಿನೂ ಉಪಯೋಗ ಇಲ್ಲ.
ಉಪಯೋಗ ಇಲ್ಲ ನೋಡಿ.
ಅದಕ್ಕೇನು ಮಾಡ್ತಾರೆ ಕೆಲವರು, ಸಂಬಂಧನ ಕಟ್ ಮಾಡ್ಕೊಂಡ್ಬಿಡ್ತಾರೆ.
ಹಾಂ
ಕುಂತಿದೇವಿ ಆ ಥರ ಶ್ಲೋಕದಲ್ಲಿ ಹೇಳ್ತಾರೆ, ಕೃಷ್ಣ ನೀನು ನನಗೆ ಎರಡು ಕಡೆನೂ ಸಂಬಂಧ ಇದೆ, ನನ್ನ ಗಂಡನ ಕಡೆನೂ ಸಂಬಂಧ ಇದೆ, ನನ್ನ ಕಡೆನೂ ನಂಗೆ ಸಂಬಂಧ ಇದೆ.
ಹಾಂ ಹಾಂ ಹಾಂ.
ಯಾರು ಹೇಳೋದು?
ಇಲ್ಲಿ ಕುಂತಿ ಕುಂತಿ ಕುಂತಿ
ನಾನು ಹೆಂಗೆ ಬಿಟ್ಟು ಬರ್ ಕುಂತಿ
ಕುಂತಿಯಾ ಸೋದರ ಮಾವ,
ಹಾಂ ಹಾಂ
ಕುಂತಿ. ಹಾಂ.
ಸೋದರತ್ತೆ.
ಇಲ್ಲಿ ಪಾಂಡವರು ನನ್ನ ಮಕ್ಕಳು, ನನ್ನ ಮಕ್ಕಳು ನೋಡಿದ ತಕ್ಷಣ ನನಗೆ ಏನಾಗುತ್ತೆ ಅಂದರೆ, ಅವ್ರ ಮೇಲೆ ಏನಾದರೂ ನನಗೆ
ಅಯ್ಯೋ ಹಾಂ, ಅಟ್ಯಾಚ್ಮೆಂಟ್,
ಪ್ರೀತಿ.
ಪ್ರೀತಿ, ವಿಶ್ವಾಸ, ಮಮತೆ, ಅನುಕಲ್ಪ ಬಂದ್ಬಿಡುತ್ತೆ ಅಂತ ನನಗೆ ಭಯವಾಗಿದೆ.
ಸಂಬಂಧ.
ಹಾಂ.
ಹಾಂ,
ಅದನ್ನು ನೀನು ದಯವಿಟ್ಟು ಏನು ಮಾಡ್ತೀಯಾ, ಸಂಬಂಧನ
ಕಟ್ ಮಾಡು.
ಕಟ್ ಮಾಡಿ.
ಕಟ್ ಮಾಡಿಬಿಡು. ಆಮೇಲೆ ನನ್ನ ಗಂಡ ಗಂಡನ ಕಡೆ, ನನ್ನ ಧರ್ಮಪತಿ ಕಡೆ ಅವರು ನನ್ನ ಕರೀತಾ ಇರ್ತಾರೆ, ಅವ್ರ ಮೇಲೆ ಏನಾದರೂ ನನಗೆ ಮಮತೆ ಹೊರಟೋಗ್ಬಿಡುತ್ತೆ,
ಹಾಂ ಹಾಂ
ಹಾಂ,
ಹಾಂ.
ಅವ್ರ ಮೇಲೆ ನನ್ನ ಪ್ರಜ್ಞೆ, ಅವ್ರ ಮೇಲೆ ಏನಾದರೂ ಆಸೆ ಆಕಾಂಕ್ಷೆ ಅವ್ರ ಮೇಲೆ ಹೊರಟೋದ್ರೆ ಕಷ್ಟ.
ಭಕ್ತಿ ಭಕ್ತಿ ಹೋಗ್ಬಿಡ್ತಿದೆ ಅಂತ.
ಭಕ್ತಿ.
ಭಕ್ತಿ, ಅದಕ್ಕೆ ಭಕ್ತಿ ಸೇವೆ ತಡೆಯಾಗಿರುತ್ತೆ.
ಹಾಂ, ಅಡ್ಡ.
ಭಕ್ತಿ ಸೇವೆಗೆ ಈ ಎರಡು ಸಂಬಂಧದಲ್ಲಿ ನನಗೆ ತಡೆಯಾಗಿರುತ್ತೆ. ಅದಕ್ಕೆ ನೀವೇನು ನೀನೇನು ಮಾಡ್ತೀಯಾ, ಈ ಎರಡು ಸಂಬಂಧನೂ ಕಟ್ ಮಾಡಿಬಿಡು, ನಂಗೆ ಬೇಕಾಗಿಲ್ಲ, ನನಗೆ ನಿನ್ನ ಸೇವೆ ಮಾಡ್ಕೊಂಡಿರ್ಬೇಕು, ಯಾವಾಗಲೂ ನಿನ್ನ ಸೇವೆಯಲ್ಲಿ ನಾನು ಇರಬೇಕು, ನನಗೆ ಯಾವುದು ಆದರೆ ಭೌತಿಕವಾದ ಸಂಬಂಧ ಬೇಡ, ಆಧ್ಯಾತ್ಮಿಕವಾದ ಸಂಬಂಧ ಇಟ್ಕೊತೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಬೇಕಾಗಿಲ್ಲ. ಇರಬೇಕು. ಹ್ಞೂ. ಬೇಡ ಅಷ್ಟೇ.
ಅದು ಹೇಳ್ತಾ ಇದ್ದಾರೆ, ಭೌತಿಕವಾದ ಸಂಬಂಧ ಬೇಡ, ಆಧ್ಯಾತ್ಮಿಕವಾದ ಸಂಬಂಧ ಅಂದರೆ ಅವರು ನಾನು ಎಲ್ಲ ಸೇರಿ ನಿನಗೆ ಸೇವೆ ಮಾಡಬೇಕು, ಆ ಥರ ಒಂದು ಸ ಇದ್ದರೆ ನನಗೆ ಪರವಾಗಿಲ್ಲ,
ಹಾಂ ಹ್ಞೂ. ಸರಿ.
ಹಾಂ,
ನಾನು ಅವ್ರ ಹತ್ರನೇ ಇರ್ತೀನಿ, ಇಲ್ಲಾಂದರೆ ನಾನು ದಯವಿಟ್ಟು ಈ ಸಂಬಂಧದಿಂದ ನನಗೆ ದೂರ ಮಾಡಿಬಿಡು ಅಂತ ಹೇಳ್ತಾ ಇದ್ದಾರೆ. ಒಂದು ತಾಯಿ ಹೇಳ್ತಾ ಇದ್ದಾರೆ ಮಕ್ಕಳಿಗೆ, ಮಕ್ಕಳು ನೋಡ್ಬಿಟ್ರೆ, ಯಾಕಂದರೆ ಪಾಂಡವ ಮಕ್ಕಳು ನೋಡಿದ ತಕ್ಷಣ ಏನಾಗುತ್ತೆ, ನಾವು ಭಗವಂತನ ಮರ್ತು ಬಿಡ್ತೀವಿ, ಆ ಮಮಕಾರ ಜಾಸ್ತಿ ಆಗ್ಬಿಡುತ್ತೆ ನಮಗೆ, ಪ್ರೀತಿ ವಾತ್ಸಲ್ಯ
ತಾಯಿ ಮಗ. ಹೌದು.
ಅಯ್ಯೋ ಅನಿಸ್ಬಿಡ್ತದೆ.
ರಕ್ತ ಸಂಬಂಧ ಇರುತ್ತಲ್ಲ, ಅದಕ್ಕೆ ಅಯ್ಯೋ ಅನ್ಸ್ಬಿಡುತ್ತೆ, ಏನಪ್ಪ ಇದು ಹಿಂಗಾಗ್ಬಿಟ್ರಲ್ಲ, ಮಕ್ಳಿಗೆ ಏನಾದರೂ ಆದರೆ ನಮ್ಮ ಕೈಲಿ ತಡೆಯೋಕ್ಕಾಗಲ್ಲ.
ಆಮೇಲೆ ಹ್ಞೂ.
ಅದಕ್ಕೆ ದಯವಿಟ್ಟು ಅಂಥ ಸಂಬಂಧ ಏನು ಇಟ್ಕೋಬೇಡ, ಇ ನನಗೆ ಬೇಡ, ನಿನ್ನಗೆ ನನಗೆ ಸಂಬಂಧ ಇಲ್ಲಿ, ನಾನು ನಿನಗೆ ಸೇವೆ ಮಾಡ್ಕೊಂಡಿರ್ಬೇಕು ಯಾವಾಗಲೂ, ಅಂಥ ಒಂದು ಪರಿಸ್ಥಿತಿನ ನನಗೆ ಸೃಷ್ಟಿ ಮಾಡು, ಅಂಥ ಒಂದು ಕರುಣೆ ಕೊಡು ನನಗೆ ಅಂತ ಹೇಳ್ತಾರೆ.
ಬೇಡ ಬೇಡ. ಮಾಡ್ತೀನಿ. ಹ್ಞೂ. ಭಕ್ತಿ ಬರ್ತದೆ. ಹಾಂ. ಹ್ಞೂ. ಹಾಂ.
ನಾರದ ಮುನಿನೂ ಅಷ್ಟೇ, ತಾಯಿ ದೇಹ ಬಿಟ್ಟಿದ ತಕ್ಷಣ ಏನು ಮಾಡಿದ್ರು, ಅಲ್ಲಿ ಕೂತ್ಕೊಂಡು ಹತ್ಕೊಂಡು ಇದು ಕಣ್ಣು ಕಣ್ಣಲ್ಲಿ ನೀರು ಸುರಿಸ್ಕೊಂಡು ಅಲ್ಲಿ ಕೂತ್ಕೊಂಡಿಲ್ಲ, ತಕ್ಷಣ ಬಿಟ್ಬಿಟ್ಟು ಹೊರಟೋಗ್ಬಿಟ್ರು.
ಹ್ಞೂ. ಒಂದು ಹಾಂ
ನಾನು ಓದ್ರಲ್ಲ ಲಾಸ್ಟ್ ಇಯರಲ್ಲಿ, ಲಾಸ್ಟ್ ಚಾಪ್ಟ್ರಲ್ಲಿ,
ಹೌದು ಹೌದು, ಹೇಳಿದ್ರು ಹೇಳಿದ್ರು, ಹ್ಞೂ ಹೇಳಿದ್ರು.
ಹಾಂ
ತಕ್ಷಣ ಬಿಟ್ಬಿಟ್ಟು ಅಂತಿಮ ಕ್ರಿಯೆಗಳು ಕೂಡ ಮಾಡಿಲ್ಲ, ಕರ್ಮಕಾರಿಗಳೆಲ್ಲ ಏನೂ ಮಾಡಿಲ್ಲ,
ಮಾಡಲಿಲ್ಲ ನೋಡಿ,
ಹಾಂ.
ಬಿಟ್ಟು ಅವ್ರ ಪಾಡಿಗೆ ಅವ್ರು ಹೊರಟೋಗ್ಬಿಟ್ರು.
ಹಂಗೆ ಹೊರ್ಟೋದ್ರು.
ಯಾಕೆ ಯಾಕಂದರೆ ಅದೇ ಹೇಳ್ತಾ ಇದ್ದೀನಿ, ಅದೇ ಯಾಕಂದರೆ ಅವರು ಭಕ್ತಿ ವೇದಾಂತಿಸ್ ಹತ್ರ ಚೆನ್ನಾಗಿ ಉಪದೇಶ ಕೇಳಿರ್ತಾರೆ, ಆ ಉಪದೇಶ ಎಲ್ಲ ಚೆನ್ನಾಗಿ ಜ್ಞಾಪಕ ಇರುತ್ತೆ.
ಅದೇ ಕರ್ಮ ಅಲ್ವಾ? ಉದ್ದೇಶ.
ಅಂದರೆ ಅವ್ರು ಮಾಡ್ತಾರೆ ನಾವು ಮಾಡಬಾರ್ದು.
ಅದೇ
ಆದರೆ
ಅವ್ರು ನಾರದರು ಬಂದು ಯಾರಂದರೆ ಭಗವಂತನ ಅಂಶ,
ಅಂಶ.
ಅಂಶ ಅವರು ಅವ್ರು ಮಾಡಿರೋ ಅವ್ರಿಗೆ ಇದು.
ಭಗವಂತನಿಗೆ ತಾನೇ ಸ್ವಯವಾಗಿ ವೀಣೆ ವೀಣೆ ಕೊಟ್ಟಿದ್ದಾರೆ.
ಮಹಾತ್ಮ.
ಹ್ಞೂ
ಕೃಷ್ಣ ಹಾಂ ಹಾಂ
ಮಹಾತ್ಮ.
ಹಾಂ ಅಷ್ಟೇ, ಅವರೇ ಮಹಾತ್ಮರು.
ಮಹಾತ್ಮ ವೀಣೆ ಕೊಟ್ಬಿಟ್ಟು ನಾರದರು ಹೇಳ್ತಾರೆ, ನಿನ್ನ ಬಿಟ್ಟು ನನಗೆ ಇರೋಕ್ಕಾಗಲ್ಲ ನಾರಾಯಣ, ನಾನೇನು ಮಾಡಲಿ ಅಂದರೆ, ನೀನೇನು ಚಿಂತೆ ಬೀಳ್ಬೇಡ, ಈ ವೀಣೆ ನಿನಗೆ ಕೊಡ್ತಾ ಇದ್ದೀನಿ,
ಹಾಂ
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 ಈ ವೀಣೆನಲ್ಲಿ ನಾನು ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಹಾಂ ನೋಡಿ ಇರ್ತೀನಿ.
ಈ ವೀಣೆಯಲ್ಲಿ ನಾನೇ ಇರ್ತೀನಿ, ಈ ವೀಣೆ ನೋಡುವಾಗೆಲ್ಲ ನೀನು ನನಗೆ ಜ್ಞಾಪ ನಿನ್ನ ನನ್ನ ದರ್ಶನ ಮಾಡ್ಕೋಬೋದು.
ಹಾಂ ಹಾಂ ಹಾಂ
ಜಗನ್ನಾಥಪುರಿನಲ್ಲಿ ಈ ಹೊರಗಡೆ ದೇಶದವ್ರನ್ನ ಯಾರನ್ನು ಹೊರಗಡೆ ಬಿಡಲ್ಲ, ಹೊರಗಡೆ ದೇ ಫಾರಿನರ್ಸ್ನ.
ಹ್ಞೂ. ಹೌದು, ಫಾರಿನವ್ರನ್ನ.
ಅದಕ್ಕೆ ಏನು ಮಾಡಿದ್ರು, ಜಗನ್ನಾಥ್ ಹೇಳ್ತಾರೆ, ಮೇಲೆ ನನ್ನ ಸುದರ್ಶನ ಚಕ್ರ, ನನ್ನ ಬಾಹುಟ ಇದೆಯಲ್ಲ,
ಹಾಂ
ಹಾಂ ಅದು ನೋಡ್ಬಿಟ್ಟು
ಅದನ್ನು ನೋಡಿದ್ರೆ ನನ್ನ ನೋಡ್ದಂಗೆ ಸಮಾನ ಅಂತ ಹೇಳ್ಬಿಟ್ರು.
ಹಾಂ
ಅದಕ್ಕೆ ವರ್ಷಕ್ಕೊಂದ್ಸಲ ಅವ್ರು ಹೊರಗಡೆ ಬರೋದು, ಹೊರಗಡೆ ಬಂದು ಎಲ್ಲರಿಗೂ ದರ್ಶನ ಕೊಡ್ತಾರೆ.
ಹ್ಞೂ ಹಾಂ
ಆ ಥರ ವೀಣೆಯಲ್ಲಿ ಅವರೇ ಹಾಡೋದು, ರಾಧಾ ಕೃಷ್ಣ ಏನೋ ಒಂದು ಹಾಡೈತೆ, ಅದು ಅವ್ರು ಹಾಡೋದು ನಾರದರು.
ಆತ್ಮ
ಹಾಂ.
ಆ ಹಾಡನ್ನ ಹಾಡ್ಕೊಂಡು ಹೋಗ್ತಾ ಇರೋದು ಅವ್ರು ನಾರದರು. ಸೊ ಅದೇ ಕುಂತಿದೇವಿ ಹೇಳ್ತಾರೆ, ಕುಂತಿ ಸ್ತುತಿಗಳಂತ, ಕುಂತಿ ಸ್ತುತಿ ಅಂತ ಬರುತ್ತೆ.
ಕುಂತಿಸ್ತಿದ್ದೆ.
ಅದರಲ್ಲಿ ಪ್ರಭುಪಾದ ಒಂದು ಪುಸ್ತಕನೇ ಬರೆದಿದ್ದಾರೆ ಕುಂತಿ ಸ್ತುತಿ.
ಹಾಂ
ಭಾಗವತಮಲ್ಲಿರೋದು ಇದು ಇದೆ ಅದು, ಬಟ್ ಇದರಲ್ಲಿ ಒಂದು ಸೆಪ್ರೇಟ್ ಪುಸ್ತಕ ಬರೆದಿದ್ದಾರೆ ಪ್ರಭುಪಾದರು.
ಹಾಂ
ಅದರಲ್ಲೇ ಹೇಳ್ತಾರೆ, ದಯವಿಟ್ಟು ನನಗೆ ನೀನು ಎಷ್ಟು ಕಷ್ಟ ಕೊಟ್ಟರೂ ಪರವಾಗಿಲ್ಲ, ನನಗೆ ಸುಖ ಸಂತೋಷ ಇಲ್ಲ ಅಂದರೆ ಪರವಾಗಿಲ್ಲ, ಆದರೆ
ಹಾಂ.
ಪರವಾಗಿಲ್ಲ, ನಿನ್ನ ಭಕ್ತಿ ಬೇಕು.
ಆ ಲೌಕಿಕವಾದ ವಿಷಯದಲ್ಲಿ ಮಾತ್ರ ನನ್ನ ಯಾವತ್ತು
ನೀ ತಗ್ಲಾಕ್ಬೇಡ ಅಂತ.
ಅದು ಹಾಕ್ಬೇಡ, ಬೇಡ.
ಅಲ್ಲಿ ನನ್ನ ನಾನು ನೆಲೆ ನನ್ನ ನೆಲೆಗೊಳಿಸ್ಬೇಡ, ಅಲ್ಲಿ ನನಗೆ ಅಲ್ಲಿ ಯುಕ್ತಿ ಮಾಡಬೇಡ, ನನ್ನ ಎಂಗೇಜ್ ಮಾಡಬೇಡ, ಅಲ್ಲಿ ಯಾವಾಗಲೂ ನಾನು ನಿನ್ನ ಸೇವೆಯಲ್ಲಿ ಇರಬೇಕು ಅಂತ ಕುಂತಿದೇವಿ ಹೇಳ್ತಾರೆ. ಅದೇ ಇಲ್ಲಿ ಹೇಳ್ತಾ ಇದ್ದಾರೆ, ಉತ್ತಮವಾದ ಯೋಗಿ ಬಂದು ಯಾವ ಸಂಬಂಧನೂ ಇಟ್ಕೊಳ್ಳಲ್ಲ, ತನ್ನ ನಿಜ ಸ್ವರೂಪ ಏನು ಅಂತ ಅವ್ರು ತಿಳ್ಕೊಂಡು ತಿಳ್ಕೊಂಡ್ಬಿಡ್ತಾನೆ.
ಹಾಂ ಹಾಂ
ಯಾಕಂದರೆ ಆತ್ಮ ಸಾಕ್ಷಾತ್ಕಾರ ಆಗಿರ್ತಾರೆ, ನಾನು ಯಾರು ಅಂತ ಅವ್ರಿಗೆ ಗೊತ್ತಿರುತ್ತೆ, ನನ್ನ ನನಗೂ ಭಗವಂತನಿಗಿರೋ ಸಂಬಂಧ ಏನು, ಭಗವಂತ ನಾನು ಯಾರೋ ಆತ್ಮ, ಆತ್ಮ ಯಾರೋ ಭಗವಂತನ ಅಂಶ, ಅಂಗಾಂಶ.
ಹಾಂ ಅಂಶ. ಹ್ಞೂ
ಸೊ ಭಗವಂತನಿಗೆ ಅಂಗಾಂಶ ನಾನಾದರೆ ನಾನೇನು ಮಾಡಬೇಕು, ಭಗವಂತನಿಗೆ ಸೇವೆ ಮಾಡಬೇಕು.
ಸೇವೆ ಮಾಡು,
ಆತ್ಮ ಪರಮಾತ್ಮನಿಗೆ ಸೇವೆ ಮಾಡಿದ್ರೆ ಅವನು ಸಂತೋಷವಾಗಿರೋದು.
ಸಂತೋಷವಾಗಿರ್ತದ.
ಮೀನನ್ನು ನದಿಯಿಂದ ನದಿಯಿಂದ ಹೊರಗಡೆ ತಗೊಂಡು ಎ ಸಿ ರೂಮಲ್ಲಿ ಇಟ್ಟರೆ ಏನು ಪ್ರಯೋಜನ? ಈ ಫ್ಯಾನ್ ಕೆಳಗೆ ಇಟ್ಟರೆ ಏನು ಪ್ರಯೋಜನ?
ಏ ಏ
ಅದೇ ಸತ್ತೋಗ್ತದೆ.
ನೀರಿಲ್ಲ, ಸತ್ತೋಗ್ಬಿಡುತ್ತೆ ಅಷ್ಟೇ, ಜೀವ ಬಿಟ್ಬಿಡುತ್ತೆ.
ಸೇವ
ಅದಕ್ಕೆ ಮೀನಿಗೆ ಮೀನಿನ ಧರ್ಮದಿಂದ ನೀರಲ್ಲಿರಬೇಕು, ಸಕ್ಕರೆ ಧರ್ಮ ಸಿಹಿಯಾಗಿರಬೇಕು,
ಹೌದು, ಮೀನು ಕಪ್ಪೆ.
ಇರಬೇಕು.
ಮೆಣಸಿನ್ಕಾಯಿ ಧರ್ಮ ಖಾರವಾಗಿರಬೇಕು.
ಹೌದು,
ಹಾವೇರಿ ಒಂದೊಂದಕ್ಕೂ ಹ್ಞೂ
ಆ ಥರ ನೀರಿನ ಧರ್ಮ ಬಾಯಾರಿಕೆನ ತ ಬಾಯಾರಿಕೆನ ತೀರಿಸ್ ತೀರಿಸ್ಕೊ ತೀರಿಸುತ್ತೆ.
ತಡೀತದೆ.
ಆ ಥರ ಒಂದೊಂದಕ್ಕೂ ಒಂದೊಂದು ಧರ್ಮ ಇದೆ.
ಧರ್ಮ
ಅದೇ ಥರ ಆತ್ಮಗೆ ಧರ್ಮ ಏನು ಅಂದರೆ ಭಗವಂತನ ಸೇವೆಯಲ್ಲಿ
ಬಂದು
ಸೇವೆ.
ಯಾವಾಗಲೂ
ಇರಬೇಕು.
ಹಾಂ.
ನಿತ್ಯ ಸೇವೆ ಮಾಡ್ಕೊಂಡಿರ್ಬೇಕು ಭಗವಂತನಿಗೆ. ಅದೇ ಇಲ್ಲಿ ಹೇಳ್ತಾ ಇದ್ದಾರೆ ಇಪ್ಪತ್ತೆಂಟನೇ ತಾರೀ ಶ್ಲೋಕದಲ್ಲಿ. ಇಪ್ಪತ್ತೊಂಬತ್ತನೇ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ನಿಜವಾದ ಯೋಗಿಯು ಎಲ್ಲ ಜೀವಗಳಲ್ಲಿ ಜೀವಗಳಲ್ಲಿಯೂ ನನ್ನನ್ನು ಕಾಣುತ್ತಾನೆ ಮತ್ತು ನನ್ನಲ್ಲಿ ಎಲ್ಲ ಜೀವಿಗಳು ಕಾಣುತ್ತಾನೆ.
ಹಾಂ
ಇನ್ನು ಉನ್ನ ಉತ್ತಮವಾದ ಜೀವಿ ಯೋಗಿ ಯಾರು ಅಂತ ಹೇಳಿದ್ರೆ ಪ್ರತಿಯೊಂದು ಜೀವಿಯನ್ನು ನೋಡುವಾಗ ಇವು ನನ್ನ ಶತ್ರು, ಇವು ನನ್ನ ಸ್ನೇಹಿತ ಅಂತ ನೋಡಲ್ಲ. ಅವರಲ್ಲಿ ನಾನು ಭಗವಂತನ ನಾನು ನೋಡೋದು ನೋಡ್ತಾರೆ ಅವರು. ಎಲ್ಲ ಹೃದಯದಲ್ಲಿ ಎಲ್ಲ ಮನುಷ್ಯರಲ್ಲಿ ಯಾರು ನೋಡಿದ್ರು ಸರಿ, ಮನುಷ್ಯರು ಮಾತ್ರ ಅಲ್ಲ, ಯಾವ ಪ್ರತಿಯೊಂದು ಜೀವಿನಲ್ಲಿನೂ ಅಷ್ಟೇ. ಎಂಬತ್ನಾಲ್ಕು ಜೀವರಾಶಿಗಳಲ್ಲಿ ಯಾರ ಯಾರು ನೋಡಿದ್ರೂ ಇದು ಭಗವಂತನ ಅಂಶ, ಇದು ಭಗವಂತನ ಅಂಶ ಅಂತ ನೋಡ್ತಾರೆ. ಅಂದರೆ ನಾಯಿ ತ ನಾಯಿ ಬ ತೊಗೊಂಡ್ರೆ, ನಾಯಿ ನೋಡಿದ್ರೆ ಕಲ್ಲು ತೊಗೊಂಡು ಹೊಡಿಯೋದು, ಇಲಿಗಳನ್ನೆಲ್ಲ ಹೊಡಿಯೋದು, ಬೆಕ್ಕುಗಳನ್ನ ಓಡಿಸೋದು, ಈ ಥರ ಎಲ್ಲ ಮಾಡಲ್ಲ.
ಹಾಂ
ಯಾಕಂದರೆ ಎಲ್ಲದರಲ್ಲಿ ಅವ್ರೇನು ಮಾಡ್ತಾರೆ, ಉತ್ತಮವಾದ ಯೋಗಿ ಅವರ ಹೃದಯದಲ್ಲಿ ಪರಮಾತ್ಮ ನೆಲೆಸ್ಕೊಂಡು ನೆಲೆ ನೆಲ್ಕೊಂಡಿದ್ದಾನಲ್ಲ.
ಹಾಂ,
ಹಾಂ, ಆದ್ದರಿಂದ
ಈಶ್ವರ ಸರ್ವಭೂತಾನಾಂ ಹೃದಯೇಶು ಅರ್ಜುನ ತಿಷ್ಠತೆ ಅಂತ ಹೇಳ್ತಾ ಇದ್ದಾರೆ ಪ್ರಭುಪಾದರು.
ಭಗವಂತ ಅವನೇ.
ಕೃಷ್ಣರು ಹೇಳಿದ್ದು ಕೃಷ್ಣರು ಹೇಳಿದ್ದು ಒಂದು ಕೊಟೇಶನ್ ಇಲ್ಲಿ ಕೊಡ್ತಾ ಇದ್ದಾರೆ. ಸೊ ಎಲ್ಲ ಹೃದಯದಲ್ಲಿ ನಾನು ಪರಮಾತ್ಮನಾಗಿ ನೆಲ್ ನೆಲ ನೆಲ್ಕೊಂಡಿದ್ದೀನಿ. ಉತ್ತಮವಾದ ಯೋಗಿನೂ ಅದೇ ಥರ ನೋಡ್ತಾನೆ, ನನ್ನ ಎಲ್ಲ ಜೀವಿಗಳೆಲ್ಲ ಹೃದಯದಲ್ಲಿ ನೋಡ್ತಾನೆ.
ಹೌದು.
ಅದೇ ಥರ ನನ್ನಲ್ಲಿ ಎಲ್ಲ ಜೀವಿಗಳು ನೋಡ್ತಾನೆ.
ಹಾಂ, ಗೊತ್ತು.
ಕೃಷ್ಣನ ಕೃಷ್ಣನ್ ನೋಡುವಾಗ ಆ ಉತ್ತಮವಾದ ಯೋಗಿ ಎಲ್ಲ ಜೀವಿಗಳನ್ನೂ ಬ ನೀನು ನೀನೇ ಬೀಜ ಪ್ರತಾಪಿತ ಅಂತ ಹೇಳ್ತಾರೆ, ಬೀಜ ಪ್ರಜಾಪಿತ ನೀನೇ.
ಹೋಗುವಾಗ ಹಾಂ
ಸೊ ಎಲ್ಲ ಜೀವಿಗಳಲ್ಲಿ ಕೃಷ್ಣನ್ ನೋಡ್ತಾನೆ ಉತ್ತಮವಾದ ಭಕ್ತನು.
ಹಾಂ,
ಅದೇ ಕೃಷ್ಣನ್ ನೋಡುವಾಗ ಎಲ್ಲ ಜೀವರಾಶಿಗಳಲ್ಲಿ ಕೃಷ್ಣನ ಇದರಲ್ಲಿ ಇದ್ದಾರೆ, ಆ ಶರೀರದಲ್ಲಿದ್ದಾರೆ ಅಂತ ಅವ್ರು ನೋಡ್ತಾರೆ
ಇಬ್ಬರಲ್ಲಿ ಇದ್ದಾರೆ.
ನೋಡ್ತಿದ್ದೆ.
ನೋಡ್ತಾರೆ ಅದೇ ಹೇಳ್ತಾ ಇದ್ದಾರೆ. ಸೊ ನಾಯಿಯ ಹೃದಯದಲ್ಲಿ ಅವರಿದ್ದಾರೆ. ತದ್ವಿ ತದ್ವಿಧಿ ಪ್ರಣಿಪಾತ ಇದು ಏನದು, ವಿದ್ಯಾ ವಿನಯ ಸಂಪನ್ನೆ ಬ್ರಾಹ್ಮಣೇ ಗವಿಹಸ್ತಿನಿ ಸುನಿಚೈವ ಸ್ವಪಾಕೇಶ ಪಂಡಿತ ಸಮದರ್ಶನ ಅಂತ ಒಂದು ಶ್ಲೋಕ ಇದೆ.
ಹ್ಞೂ
ಆ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ನಾನು ಬ್ರಾಹ್ಮಣನ ಹೃದಯದಲ್ಲಿ ಪಂಡಿತ ಸಮದರ್ಶ ಪಂಡಿತರಾದವರು ಸಮದರ್ಶನವಾಗಿ ನೋಡ್ತಾರೆ ಎಲ್ಲರೂ.
ಹಾಂ ಹ್ಞೂ, ಎಲ್ಲ
ಇದು ನಾಯಿ ಹೃದಯದಲ್ಲಿ ಪರಮಾತ್ಮನ ನೋಡ್ತಾರೆ, ಒಂದು ಚಿಕ್ಕ ಇರುವೆನಲ್ಲಿ ಹೃದಯದಲ್ಲಿ ಪರಮಾತ್ಮನ ನೋಡ್ತಾರೆ.
ಹಾಂ
ಅದೇ ಥರ ಆನೆ ಆನೆ ಹೃದಯದಲ್ಲಿ ಪರಮಾತ್ಮನ ನೋಡ್ತಾರೆ, ಒಂದು ಬ್ರಾಹ್ಮಣ ಹೃದಯದಲ್ಲಿ ಪರಮಾತ್ಮನ ನೋಡ್ತಾರೆ.
ಹಾಂ,
ಎಲ್ಲ ಎಲ್ಲ
ಎಲ್ಲಾರ್ದಲ್ಲೂ ಐತೆ.
ಎಲ್ಲರಲ್ಲೂ ಇದೆ.
ಹೃದಯದಲ್ಲಿ ಪರಮಾತ್ಮನ ಅವ್ರು ನೋಡ್ತಾರೆ,
ಅವ್ರು ಅವ್ರು ನೋಡ್ತಾರೆ.
ಹೌದು, ಅವ್ನು ನೋಡ್ತಾರೆ, ನಾವು ನೋಡಲ್ಲ, ನಾವು ಭಗವಂತ ನೋಡೋದು.
ನಾವು ನೋಡಲ್ಲ. ನಮಗೇನನ್ಸುತ್ತೆ, ಪ್ರಾಣಿ ಪ್ರಾಣಿ ಅಂತ ನೋಡ್ತೀರಿ, ಪಕ್ಷಿ ಪಕ್ಷಿ ಅಂತ ನೋಡ್ತೀರಿ,
ಹಾಂ,
ಹಾಂ
ಮನುಷ್ಯ ಮನುಷ್ಯ ಅಂತ ನೋಡ್ತೀರಿ.
ಹಾಂ
ಆದರೆ ಉತ್ತಮವಾದ ಯೋಗಿ ಏನು ಮಾಡ್ತಾನೆ, ಇವರೆಲ್ಲರೂ ಭಗವಂತನ ಅಂಶ ಅಂತ ನೋಡ್ತಾರೆ, ಎಲ್ಲರ ಹೃದಯದಲ್ಲಿ ಪರಮಾತ್ಮ ಇದ್ದಾನೆ ಅಂತ ಹೇಳ್ತಾರೆ.
ಹಾಂ,
ಸೊ ಪರಿಪೂರ್ಣ ಯೋಗಿನ ಯೋಗಿಯ ಭಗವಂತನು ನಿರಂತರನಾಗಿ ಅಲೌಕಿಕನಾದವನು ಮತ್ತು ನಾಯಿಯಾಗಲಿ ಬ್ರಾಹ್ಮಣನಾಗಲಿ ಇರೋದ್ರಿಂದ ಅವನು ಭೌತಿಕವಾಗಿ ಬಾಧ ಬಾಧಿತನಾಗುವುದಿಲ್ಲ. ಸೊ ಭೌತಿಕವಾದ ಭೌತಿಕ ದೃಷ್ಟಿಯಲ್ಲಿ ಅವನು ಯಾರಿಗೂ ಬಾಧಿತನಾಗಲ್ಲ, ಬಾಧಿತನಾಗುವುದಿಲ್ಲ ಎನ್ನುವುದು ತಿಳಿದು ತಿಳಿದಿರುತ್ತದೆ.
ಹಾಂ, ಆಗಲ್ಲ.
ಐದು ಇದು ಭಗವಂತನ ಪರಮ ಪರಮ ತಾಟಸ್ಥ. ವ್ಯಕ್ತಿಗಳ ಆತ್ಮವು ವ್ಯಕ್ತಿಯ ಹೃದಯದಲ್ಲಿ ನೆಲೆಸಿರ್ತದೆ, ಆದರೆ ಅದು ಎಲ್ಲ ಹೃದಯಗಳಲ್ಲಿ ಇರುವುದಿಲ್ಲ. ವೈಯಕ್ತಿಕ ಆತ್ಮಕ್ಕೂ ಪರಮಾತ್ಮನಿಗೂ ಇದೇ ವ್ಯತ್ಯಾಸ.
ಹ್ಞೂ
ಸೊ ಇಲ್ಲಿ ಹೇಳ್ತಾ ಇದ್ದಾರೆ, ವ್ಯಕ್ತಿಗತ ಆತ್ಮ ವ್ಯಕ್ತಿಯ ಹೃದಯದಲ್ಲಿ ನೆಲೆಸಿರ್ತದೆ, ಆದರೆ ಇದು ಅದು ಎಲ್ಲ ಹೃದಯಗಳಲ್ಲಿ ಇರುವುದಿಲ್ಲ.
ಹ್ಞೂ ಹಾಂ
ವೈಯಕ್ತಿಕ ಆತ್ಮಕ್ಕೂ ಪರಮಾತ್ಮನಿಗೂ ಇದೆ ವ್ಯತ್ಯಾಸ. ವ್ಯತ್ಯಾಸ ಹೇಳ್ತಾವ್ರೆ.
ಹಾಂ
ನಾರ್ಮಲ್ ಮನುಷ್ಯನಿಗೂ ಸಾಧಾರಣವಾದ ಮನುಷ್ಯನಿಗೂ ವಿಷ್ಣು ಭಗವಂತನಿಗೂ ಏನು ವ್ಯತ್ಯಾಸ ಅಂತ ಕೇಳ್ತಾ ಇದ್ದಾರೆ.
ವ್ಯತ್ಯಾಸ.
ಹ್ಞೂ
ಸೊ ಭಗವಂತನ ಏನಂದರೆ, ಭಗವಂತ ಎಲ್ಲ ಹೃದಯದಲ್ಲಿ ಪರಮಾತ್ಮನಾಗಿರ್ತಾನೆ. ಅದೇ ಥರ ಒಂದು ವ್ಯಕ್ತಿ ಏನು ಮಾಡ್ತಾನೆ, ಆ ಥರ ಎಲ್ಲನೂ ನೋಡಲ್ಲ. ಉತ್ತಮವಾದ ಭಕ್ತರು ಮಾತ್ರ ನೋಡೋದು, ಬೇರೆ ಸಾಧಾರಣವಾದ ಮನುಷ್ಯರೆಲ್ಲ ನೋಡಲ್ಲ.
ನೋಡಲ್ಲ.
ಪರಮ ಭೌತಿಕವಾದಿಗಳಿರ್ತಾರಲ್ಲ ಅವರೆಲ್ಲ ಅದನ್ನು ನೋಡಲ್ಲ. ಅವ್ರನ್ನ ಏನು ಜಾತಿ, ಅವನ ಜಾತಿ ಏನು, ಅವನ ಮತ ಏನು, ಅವನ ಗುಣ ಏನು, ಅವನ ಇದೇನು, ಅವನ ಸ್ವಭಾವ ಏನು, ಇದೆಲ್ಲ ನೋಡ್ತಾರೆ.
ನೋ. ಎಲ್ಲ ನೋಡ್ತಾರೆ.
ಅದೇ ಉತ್ತಮವಾದ ಭಕ್ತನ ಅದೆಲ್ಲ ನೋಡಲ್ಲ, ಎಲ್ಲರೂ ಭಗವಂತನ ಅಂಶ ಅಂತ ನೋಡ್ತಾರೆ.
ಅಭ್ಯಾಸ. ಹ್ಞೂ.
ವಾಸ್ತವವಾಗಿ ಯೋಗಾಭ್ಯಾಸದಲ್ಲಿ ಇಲ್ಲದವನ್ನು ಇದನ್ನು ಅಷ್ಟು ಸ್ಪಷ್ಟವಾಗಿ ಕಾಣಲಾರೆ. ಕೃಷ್ಣ ಪ್ರಜ್ಞೆ ಇರುವ ಮನುಷ್ಯನು ಆಸ್ತಿಕನ ಹೃದಯದಲ್ಲಿಯೂ ನಾಸ್ತಿಕನ ಹೃದಯದಲ್ಲಿಯೂ ಕೃಷ್ಣನನ್ನು ಕಾಣಬಲ್ಲ ಸ್ಥಿತಿಯಲ್ಲಿ ಸ್ಮೃತಿಯಲ್ಲಿ ಇದನ್ನು ಹೀಗೆ ದೃಢಪಡಿಸಿದೆ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಆಸ್ತಿಕ ನಾಸ್ತಿಕ ಅಂದರೆ ಭಕ್ತರು ಅಭಕ್ತರು.
ಹ್ಞೂ.
ಆ ನಾಸ್ತಿಕನ್ನ ನಾವು ನಾಸ್ತಿಕನು ಅಂತ ಕರಿತೀರಿ. ಇವ್ನು ಏನಪ್ಪ ಭಗವಂತನ ಬಗ್ಗೆ ನಂಬಿಕೆ ಇಲ್ಲ ಇವನಿಗೆ, ಥೂ ಇವನು ಇವನು ಒಂದು ಜೀವನ ಅಂತ ನಾವು ಬೈತೀರಿ.
ಜೀವನ.
ಅದೇ ಉತ್ತಮವಾದ ಯೋಗಿ ಏನು ಮಾಡ್ತಾನೆ, ಅವನ ಹೃದಯದಲ್ಲಿ ಪರಮಾತ್ಮನ ನೋಡ್ತಾನೆ.
ಹೌದು.
ಅದೇ ಭಕ್ತನ ಹೃದಯದಲ್ಲಿ ಪರಮಾತ್ಮನ ನೋಡ್ತಾನೆ. ಯಾರು ಉತ್ತಮವಾದ ಯೋಗಿ, ಉತ್ತಮವಾದ ಭಕ್ತ. ಆದರೆ ಇಲ್ಲಿ ನೀವು ಹರಿದಾಸ್ ಠಾಕೂರ್ನ ನೋಡಿದ್ರೆ ಐನೂರು ವರ್ಷಗಳ ಮುಂದೆ ಯಾರವರು ಜಗಾಯ್ ಮದಾಯಿ,
ಹ್ಞೂ.
ಹಾಂ, ಜಗ.
ಜಗಾಯ್ ಮದಾಯಿ ಅದಲ್ಲಿ ಜಗಾಯ್ ಜಗಾಯ್ ಏನು ಮಾಡ್ತಾನೆ, ಕಲ್ಲು ತಗೊಂಡು ಹೊಡೆದ್ಬಿಡ್ತಾರೆ ಇವ್ರಿಗೆ, ಹರಿದಾಸ್ ಠಾಕೂರ್ಗೆ.
ಹಾಂ. ಹ್ಞೂ.
ಹಾಂ.
ಅವಾಗ ರಕ್ತ ಬಂದ್ಬಿಡುತ್ತೆ ಅವ್ರಿಗೆ.
ಹೌದು.
ಆ ರಕ್ತ ಬಂದಮೇಲೆ ಯಾರೋ ಚೈತನ್ಯ ಮಹಾಪ್ರಭು ಹೇಳ್ತಾರೆ ಈ ಥರ ನಿತ್ಯಾನಂದ ಪ್ರಭುಗೆ, ನಿತ್ಯಾನಂದ ಪ್ರಭು ಹೊಡೆಯೋದು, ನಿತ್ಯಾನಂದ ಪ್ರಭುನ ಹೊಡೆದ್ಬಿಡ್ತಾರೆ ಕಲ್ಲು ತಗೊಂಡು.
ಹಾಂ.
ಈ ಅರವೆ ಇದೆಯಲ್ಲ, ಅರವೆ ಮಡಕೆ ಒಡೆದೋಗಿರೋ ಪೀಸ್ ಇದು ತುಂಡು ತಗೊಂಡು ಅವ್ರ ತಲೆ ಮೇಲೆ ಹಾಕ್ಬಿಡ್ತಾರೆ.
ಹಾಂ. ಸುತ್ತಾತೈತಲ್ಲ ಆ ಥರ. ಹಾಂ.
ಅದು ರಕ್ತ ಬರ್ತಾ ಇದ್ರೆ ಯಾರೋ ಹೋಗಿ ಹೇಳ್ತಾರೆ ನಿತ್ಯಾನಂದ ಪ್ರಭುನ ಹೊಡೆದ್ಬಿಟ್ರಿ ಈ ಥರ ಅಂತ ಹೇಳುವಾಗ ಚೈತನ್ಯ ಪ್ರಭು ತಕ್ಷಣ ಸುದರ್ಶನ ಚಕ್ರ ತಗೊಂಬಂದು ಅವ್ರನ್ನ ವಧ ಮಾಡೋಕೆ, ನನ್ನ ಭಕ್ತನ ನೀನು ಇದು ಮಾಡ್ತೀಯ ಅಂತ. ಆವಾಗ ನಿತ್ಯಾನಂದ ಪ್ರಭು ಕಾಲಿಟ್ಕೊಂಡ್ಬಿಡ್ತಾರೆ, ಮಹಾಪ್ರಭು ದಯವಿಟ್ಟು ಅವ್ರನ್ನೇನು ಮಾಡಬೇಡಿ, ಏನೋ ಅಜ್ಞಾನದಲ್ಲಿ ಮಾಡ್ಬಿಟ್ಟಿದ್ದಾರೆ ಅವರು,
ಹಾಂ.
ನೋಡಿ. ಹಾಂ.
ಹಾಂ.
ಅದಕ್ಕೆ ಅವ್ರನ್ನ ಹೆಂಗಾದ್ರೂ ನೀವು ಕ್ಷಮಿಸ್ಬಿಟ್ಟು ಅವ್ರಿಗೆ ನಿಮ್ಮ ಕೃಷ್ಣ ಪ್ರಜ್ಞೆ ಕೊಡಬೇಕು ಅಂತ ಹೇಳಿ ಅವ್ರನ್ನ ಏನು ಮಾಡ್ತಾರೆ, ಪ್ರಾರ್ಥನೆ ಮಾಡ್ತಾರೆ.
ಹಾಂ.
ಮಾಡಿ.
ಸೊ ನಾವಾಗಿದೆ ಏನು ಮಾಡ್ತೀರಿ, ಮೊದಲು ಅವನ್ನ ತಲೆ ತೆಗೀರಿ ಅವನು ಅಂತ ಹೇಳ್ತಾರೆ, ತಲೆ ತೆಗೀರಿ ಅವನು ಫಸ್ಟು ಅಂತ ಹೇಳ್ತಾರೆ.
ಹೊಡೆಯೋದು.
ಅಷ್ಟೇ ಅಷ್ಟೇ.
ನನಗೇ ಹೊಡೆದಿದ್ದಾನೆ ಅವನು ಅಂತ ಹೇಳ್ತಾ ಇದ್ರು. ಆದರೆ ನಿತ್ಯಾನಂದ ಪ್ರಭು ಆ ಥರ ಅಲ್ಲ. ನಿತ್ಯಾನಂದ ಪ್ರಭು ಹೇಳಿದ್ರು, ನಾಸ್ತಿಕನಾದ್ರೇನು ಭಗವಂತನ ಮೇಲೆ ನಂಬಿಕೆ ಇಲ್ಲ ಅಂದರೆ ಕೂಡ ಏನು ಮಾಡ್ತಾರೆ, ಅವನ ಅವನ ಬಗ್ಗೆ ಅವ್ರ ಪರವಾಗಿ ಪ್ರಾರ್ಥನೆ ಮಾಡಿದ್ರು, ದಯವಿಟ್ಟು ಅವ್ರನ್ನೇನು ಮಾಡಬೇಡಿ, ಅವ್ರಿಗೆ ನಿಮ್ಮ ಕೃಷ್ಣ ಪ್ರಜ್ಞೆ ಕೊಡಿ, ಅವ್ರ ಭಕ್ತರಾಗಲಿ, ಅವರು ನಿಮ್ಮ ನಿಮ್ಮ ಸೇವೆಯಲ್ಲಿ ಯಾವಾಗಲೂ ಅವ್ರನ್ನ ಈಡುಪಡಿಸಿ ಅಂತೇಳಿ ಅವ್ರಿಗೆ ಪ್ರಾರ್ಥನೆ ಮಾಡಿದ್ರು.
ಹ್ಞೂ. ಹಾಂ. ಇದೆ ಅಂತ.
ಅಲ್ಲದೆ ಬಾಹ್ಯದಲ್ಲಿಯೂ ಪ್ರತಿಯೊಂದು ಜೀವಿಯೂ ಭಗವಂತನ ಶಕ್ತಿಯಲ್ಲಿ ನೆಲೆಗೊಂಡಿದೆ. ಏಳನೆಯ ಅಧ್ಯಾಯದಲ್ಲಿ ವಿವರಿಸಲಾಗುವಂಥ ಭಗವಂತನಿಗೆ ಮುಖ್ಯವಾಗಿ ಎರಡು ಶಕ್ತಿಗಳಿವೆ, ಆಧ್ಯಾತ್ಮಿಕ ಮತ್ತು ಐಹಿಕವಾದ ಶಕ್ತಿಗಳು. ಜೀವಿಯು ಶ್ರೇಷ್ಠ ಶಕ್ತಿಯು ಭಾಗವಾದರೂ ಕೆಳಮಟ್ಟದ ಶಕ್ತಿಯಿಂದ ಬದ್ಧನಾಗಿದ್ದಾನೆ. ಜೀವಿಯು ಸದಾ ಭಗವಂತನ ಶಕ್ತಿಯಲ್ಲಿದ್ದಾನೆ. ಪ್ರತಿಯೊಂದು ಜೀವಿಯು ಒಂದಲ್ಲ ಒಂದು ರೀತಿಯಲ್ಲಿ ಭಗವಂತನ ಭಗವಂತನಲ್ಲಿ ನೆಲೆಸಿದ್ದಾನೆ. ಇಲ್ಲಿ ಹೇಳ್ತಾ ಇದ್ದಾರೆ ಭಗವಂತನಿಗೆ ಮೂರು ಶಕ್ತಿ ಇದೆ.
ಹಾಂ.
ಆಧ್ಯಾತ್ಮಿಕ ಶಕ್ತಿ, ಅದು ಅಂತರಂಗ ಶಕ್ತಿ, ಬಹಿರಂಗ ಶಕ್ತಿ, ತಟಸ್ಥ ಶಕ್ತಿ. ಅಂತರಂಗ ಶಕ್ತಿ ಯಾರಂದರೆ ರಾಧಾರಾಣಿ, ಬಹಿರಂಗ ಶಕ್ತಿ ಒಂದು ಈ ಭೌತಿಕ ಪ್ರಪಂಚ, ತಟಸ್ಥ ಶಕ್ತಿ ನಾವೆಲ್ಲ ಜೀವರಾಶಿಗಳು.
ಹಾಂ.
ನಾವೆಲ್ಲರೂ ಏನು ಮಾಡ್ತೀರಿ, ಈ ಭೌತಿಕ ಪ್ರಪಂಚದಲ್ಲಿ ಭಗವಂತ ಬೇಡ ಅಂತ ಹೇಳಿ ಇಲ್ಲಿ ಕಷ್ಟಪಟ್ಕೊಂಡು ನಾವು ಇಲ್ಲೇ ಇದ್ದೀರಿ.
ಜೀವರಾಶಿ. ಇಲ್ಲ ಇದೆ.
ನಾವು ಭಗವಂತ ಹತ್ರ ಹೋಗ್ದಿರ ನಾವು ಇಲ್ಲೇ ನೆಲೆಗೊಂಡಿದ್ದೀರಿ. ಸೊ ಯೋಗಿಯು ಎಲ್ಲರನ್ನೂ ಒಂದು ಸಮಾನ ಕಾಣುತ್ತಾನೆ, ಏಕೆಂದರೆ ಎಲ್ಲ ಜೀವಿಗಳು ಕರ್ಮ ಫಲ ಫಲ ಫಲಕ್ಕೂ ಗುಣವಾಗಿ ಫಲಕ್ಕೆ ಅನುಗುಣವಾಗಿ ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಅವರೆಲ್ಲ ಎಲ್ಲ ಸನ್ನಿವೇಶಗಳಲ್ಲಿಯೂ ಭಗವಂತನ ಸೇವಕರಾಗೇ ಇರುತ್ತಾರೆ ಎನ್ನುವುದನ್ನು ಆತನು ಕಾಣುತ್ತಾನೆ.
ಹಾಂ. ಹಾಂ. ಹಾಂ.
ಸೊ ಉತ್ತಮವಾದ ಯೋಗಿ ಏನು ಮಾಡ್ತಾನೆ, ಎಲ್ಲ ಜೀವಿಗಳ ಕರ್ಮ ಫಲಕ್ಕೆ ಅನುಗುಣವಾಗಿ ಅವರವರು ದೇಹ ತಗೊಂಡಿರ್ತಾರೆ, ಜನ್ಮ ತಗೊಂಡಿರ್ತಾರೆ.
ಹಾಂ. ಹಾಂ.
ಆದ್ರೂ ಉತ್ತಮವಾದ ಜೀವಿ ಏನು ಮಾಡ್ತಾನೆ, ಬೇರೆ ಬೇರೆ ಸನ್ನಿವೇಶಗಳಾಗಿ ಆಗಿದ್ರೇನು ಅವ್ರನ್ನ ಭಗವಂತನ ಸೇವಕರಾಗೇ ನೋಡ್ತಾನೆ ಅವನು, ಭಕ್ತ, ಉತ್ತಮವಾದ ಭಕ್ತನು. ಇವಾಗ ನಾವು ನೋಡ್ತೀರಲ್ಲ, ದೇವಸ್ಥಾನದಲ್ಲಿ ಕೆಲವರು ಹೇಳ್ತಾರೆ, ಅವನು ಸರಿಯಾಗಿ ಭಕ್ತಿನ ಸೇವನೆ ಮಾಡಲ್ಲಪ್ಪ, ಸಾಧನ ಭಕ್ತಿನೇ ಮಾಡಲ್ಲ, ಚಾಂಟಿಂಗ್ ಮಾಡಲ್ಲ, ಅವನು ಸ ದೇವಸ್ಥಾನಕ್ಕೆ ಬರಲ್ಲ ಸರಿಯಾಗಿ, ಹದಿನಾರು ರೌಂಡ್ ಚಾಂಟಿಂಗ್ ಮಾಡಲ್ಲ, ಏಕಾದಶಿ ವ್ರತ ಫಾಲೋ ಮಾಡಲ್ಲ, ಆ ಥರ ನಾವು ಹೇಳ್ತಾ ಇದ್ದೆ.
ನೋಡಲ್ಲ. ಹಾಂ. ಏ ಅಂತೀರಿ.
ಆದರೆ ಇವನು ಉತ್ತಮವಾದ ಯೋಗಿ ಆ ಥರ ನೋಡಲ್ಲ. ಉತ್ತಮವಾದ ಯೋಗಿ ಹೆಂಗೆ ನೋಡ್ತಾನಂದರೆ ಪ್ರತಿಯೊಬ್ಬರನ್ನು ಸಮಾನವಾಗಿ ನೋಡ್ತಾನೆ.
ಹಾಂ.
ಅವನು ಭಕ್ತನಾಗಲಿ ಅಭಕ್ತನಾಗಲಿ ಸಮಾನವಾಗಿ ನೋಡ್ತಾನೆ. ಅದೇ ಥರ ಅವನು ಭಕ್ತನಾಗಿ ಭಕ್ತಿ ಬಿಟ್ಬಿಟ್ಟಿದ್ರೆ ಕೂಡ ಅವನಿಗೆ ಹೋಗಿ ಏನು ಮಾಡಿ ಹೆಲ್ಪ್ ಮಾಡ್ತಾನೆ ಅವನು, ಈ ಥರ ಮಾಡಬಾರ್ದಪ್ಪ, ಈ ಥರ ಮಾಡಬೇಕು ನೀನು, ಯಾಕಂದರೆ ನೀನು ಗುರುವಿಗೆ ಗುರು ಜವಾಬ್ದಾರಿ ಇದೆ ನಿನ್ನ ಭಗವಂತ ಕರ್ಕೊಂಡು ಹೋಗಕ್ಕೆ, ಅದಕ್ಕೆ ನೀನು ಗುರು ಹೇಳಿದ್ದ ಆದೇಶಗಳನ್ನ ನೀನು ಸರಿಯಾಗಿ ಅನುಗುಣವಾಗಿ ಆಚರಣೆ ಮಾಡಬೇಕು ಅಂತ ಹೇಳಿ ಅವನಿಗೆ ಬುದ್ಧಿಮತ ಹೇಳ್ತಾನೆ.
ಕೂಡ ಇದೆ. ಆ ಥರ ಮಾಡು. ಹಾಂ.
ಆಧ್ಯಾತ್ಮಿಕ ಶಕ್ತಿಯಲ್ಲಿದ್ದಾಗ ಅವನು ಭಗವಂತನ ನೇರವಾಗಿ ಸೇವೆ ಮಾಡ್ತಾನೆ. ಹೇಗೆ ಅದರ ಜೀವಿಯು ಭಗವಂತನ ಸೇವಕ. ಈ ಸಮಾನತೆಯೇ ದೃಷ್ಟಿಯು ಕೃಷ್ಣ ಪ್ರಜ್ಞೆಯಲ್ಲಿರುವ ಮನುಷ್ಯನಿಗೆ ಪರಿಪೂರ್ಣವಾಗಿರುತ್ತದೆ. ಸೊ ಇಲ್ಲಿ ಅಂತರಂಗ ಶಕ್ತಿಯಲ್ಲಿ ಯಾರು ಸೇವೆ ಮಾಡ್ತಾರೋ ಅವರು ಭಗವಂತನ ಹತ್ರ ಹೋಗಿ ಸೇರ್ತಾರೆ.
ಹ್ಞೂ.
ಬಹಿರಂಗ ಶಕ್ತಿ ಮಾಯಾಗೆ ಸೇವೆ ಮಾಡೋರು ಇಲ್ಲಿ ಬಂದು ಕಷ್ಟಪಟ್ಕೊಂಡು ಇಲ್ಲಿ ಜನ್ಮ ತಗೊಳ್ತಾ ಇರ್ತಾರೆ, ಜನ್ಮ ತಗೊಂಡು ಇಲ್ಲೇ ಇರ್ತಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ.
ಕಷ್ಟಪಟ್ಕೊಂಡು ಇಲ್ಲೇ ಇರ್ತಾರೆ.